ಒಂದು ವರ್ಗ ಅದು ಅರೆಭಾಷೆ ಮಾತಾಡೋಡು, ಅವು ಆ ವರ್ಗದವೇ ಅಲ್ಲ ಅಂತ ಹೇಳುವಂಥದ್ದು ಚರ್ಚೆ ಇತ್ತೀಚೆಗೆ ಭಯಂಕರ ನಡೀತಾ ಉಂಟು. ಹಾಯ್, ನಮಸ್ಕಾರ ಎಲ್ಲಕ್ಕೂ, ನಾನು ತೇಜು. ಆ, ಸ್ವಲ್ಪ ಶೀತ ಔಟ್ ಆಯ್ತಾ. ಈ ಶೀತದ ನಡುಲೇ ಮೊನ್ನೊಂದು ಹಾಡು ಹೇಳಿದೆ, ಆ ಕಾಂತಾರ ಫಿಲ್ಮದು ಗುಡ್ಡೆನ ಕೊಡಿಲಿ ಹುಲಿ ಸಾರದೆ ಅಂತ ಅರೆಭಾಷೆ ವರ್ಷನ್, ಚಂದ್ರಾವತಿ ಬಡ್ಡಡ್ಕಾವು ಅರೆಭಾಷೆ ವರ್ಷನ್ಗೆ ಬರ್ತದೆ.
ಕಾನತಿಲ್ಲ ಹಳ್ಳಾಲೆ ದೋಣಿ ಕಂತೇಟು, ಅದಕ್ಕೊಂದು ಮೀನು ಬಂದು ಕಚ್ಚಿಕೊಂಡುಟು.
ಆ ಲೈಕ್ ಔಟ್ ಅಂತ ಅನ್ಸಿದೆ. ಇನ್ಸ್ಟಾಗ್ರಾಮ್ಲಿ ಸಾಧಾರಣ ಒಂದು ಹನ್ನೆರಡು ಹದಿಮೂರು ಸಾವಿರ ಜನ ನೋಡಿಲ್ಲ, ಯೂಟ್ಯೂಬ್ ಕಡಿಮೆ ಜನ ನೋಡ್ತಾಳ. ಆ ಯಾರೆಲ್ಲ ನೋಡ್ತಲೇ ಹೋಗಿ ನೋಡಿ ಅಂತ ಹೇಳ್ತಾ, ಆ ಸ್ಪೆಷಲ್ ಆಗಿ ನಾ ಅರೆಭಾಷೆ ಅಂತ ಬರಕಾಕನ ಒಂದು ಇವಾಗ ಸ್ವಲ್ಪ ಚರ್ಚೆ ನಡೀತಾ ಉಂಟು. ಅಂದ್ರೆ ಅರೆಭಾಷೆಯ ಬಗೆಗಿನ ಚರ್ಚೆ, ಅಂದ್ರೆ ಒಂದು ವರ್ಗ ಅದು ಅರೆಭಾಷೆ ಮಾತಾಡೋಡು, ಅವು ಆ ವರ್ಗದವೇ ಅಲ್ಲ ಅಂತ ಹೇಳುವಂಥದ್ದು ಚರ್ಚೆ ಇತ್ತೀಚೆಗೆ ಭಯಂಕರ ನಡೀತಾ ಉಂಟು.
ಗುಡ್ಡೆನ ಕೊಡಿಲಿ ಹುಲಿ ಸಾರದೆ, ಬೊಟ್ಟೆ ನೋಡುದ ಮೆಟ್ಟಿ ಬಿಡುದ.
ಫಸ್ಟ್ ಆಫ್ ಆಲ್ ನಾ ಇಲ್ಲಿ ಏನು ಹೇಳ್ತಾಳೆ ಅಂತ ಹೇಳಿದ್ರೆ, ಅರೆಭಾಷೆ ತಿಳುವಂತಹದ್ದು ಎಲ್ಲಾ ಜನರು ಎಲ್ಲರೂ ಮಾತನಾಡುವಂತಹ ಭಾಷೆ. ಇದಕ್ಕೆ ಒಂದು ವರ್ಗದ ಒಂದು ಜಾತಿಗೆ ಸೀಮಿತ ಅಂತಿಲ್ಲ. ಇನ್ನು ಸುಳ್ಯ ಸೈಡ್ ಬಂದ್ರೆ ಸಾಧಾರಣ ಒಂದು ನೈಂಟಿ ಪರ್ಸೆಂಟ್ ಅರೆಭಾಷೆ ಎಲ್ಲಾ ವರ್ಗದ ಸರ ಜನ ಕೂಡ ಅರೆಭಾಷೆನ ಮಾತಾಡುವೆ. ಸುಳ್ಯ ಸೈಡ್ ಅಂತಲ್ಲ, ಮಡಿಕೇರಿ ಸೈಡ್ ಕೂಡ, ಏನು ಕೊಡಗು ಸೈಡ್ ಕೂಡ ಜಾಸ್ತಿ ಅರೆಭಾಷೆನ ಮಾತನಾಡುವೆ. ಎಲ್ಲಾ ಜಾತಿಯವು ಅದೇ ಹೇಳ್ದಲ್ಲ, ಸುಳ್ಯ ಸೈಡ್ಲಿ ಎಲ್ಲವೂ ಮಾತನಾಡುವೆ. ಅರೆಭಾಷೆ ಗೊತ್ತಿಲ್ಲದವು ತುಂಬಾ ಕಡಿಮೆ ಅಂತ ಹೇಳಕ್. ಆ ಬಟ್ ಒಬ್ಬ ಏನು ಕೊಡಗ್ಲಿ ಒಂದು ಪ್ರೆಸ್ ಮೀಟ್ ಕಲ್ತು ಅಲ್ಲಿ ಅವು ಕೊಡಗ್ನ ಡ್ರೆಸ್ ಹಾಕೊಂಡಿದ್ದ, ಹಂಗಾಗಿ ಅವು ಕೊಡಗನ ಕೊಡಗರ ಅಥವಾ ಏನು ಅಂತ ಗೊತ್ತಿಲ್ಲ. ಬಟ್ ಅವು ಏನು ಹೇಳ್ದಂತ ಹೇಳ್ರೆ, ಅರೆಭಾಷೆ ಮಾತನಾಡುವಂತಹ ಒಕ್ಕಲಿಗ ಗೌಡ್ರು ಅವು ಗೌಡ್ರುಗಳೇ ಅಲ್ಲ ಅಂತ, ಅವು ಎಲ್ಲಿಂದ ಬಂದವು ಅಂತ ಆ ತರ ಹೇಳ್ದ. ಇದೆಲ್ಲ ಬೇಕಿತ್ತ ಅನವಶ್ಯಕ. ಅವರ ಏನು ಚರ್ಚೆ ಉಂಟ, ಅವರ ಏನು ವಿಷಯ ಉಂಟ ಅದನ್ನ ಮಾತಾಡ್ಕೊಂಡು ಹೋಗು ಹೊರತು ಭಾಷೆಗಳ ನಡುಲಿ ತಂದುಕೊಂಡು ರಾಜಕೀಯ ಮಾಡುದು, ಭಾಷೆಗಳಿಗೆ ಕೂಡ ಈ ತರದ ರಾಜಕೀಯ ಅಥವಾ ಈ ತರದ ಚರ್ಚೆ ಬೇಕಾ ಅಂತ ಹೇಳುವಂಥದ್ದು ನಾವೆಲ್ಲ ಒಂದು ಈಗ ನಾವೆಲ್ಲ ಕಂಟೆಂಟ್ ಮಾಡುದು ಅರೆ ಭಾಷೆದ ಇದು ಅಂತ ಹೇಳಿದ್ರೆ ಆ ಒಂದು ಸಂಸ್ಕೃತಿ, ಆ ಭಾಗದ ಸಂಸ್ಕೃತಿ ಕಲ್ಚರಲ್ ಬೆಳೆಯಲಿ ಉಳಿಯಲಿ ತಿಳುವಂಥದ್ದು. ಈಗ ಭಾಷೆಗೆ ಉಳಿದೇ ತುಂಬಾ ಕಷ್ಟ. ಈಗ ನಾವು ಪಾಶ್ಚಾತ್ಯೀಕರಣ ಆಗಿ ಅಂತ ಹೇಳ್ಕೊಂಡು ಹೇಳುವಲ್ಲ, ಎಲ್ಲವೂ ಇಂಗ್ಲಿಷ್ ಮಾತನಾಡುವ ಟೈಮಲ್ಲಿ ನಾವು ಈಗ ಅರೆಭಾಷೆ ಅರೆಭಾಷೆ ಉಳಿಯಲಿ ತಿಳುವಂತಹ ಉದ್ದೇಶದ ಅರೆಭಾಷೆ ಕೂಡ ಎಲ್ಲ ಮಾತಾಡ್ತಾ ಇರ್ಕಕನ ಇದರ ನಡುಲಿ ಅರೆಭಾಷೆನ ತಂದ್ಕೊಂಡು ಹಿಂಗೆ ಚರ್ಚೆ ಮಾಡುದು, ಆ ವರ್ಗದವು ಅರೆಭಾಷೆ ಮಾತನಾಡುವ ಆ ವರ್ಗದವು ಆ ಜಾತಿಯವೇ ಅಲ್ಲ ಅಂತ ಹೇಳುದು, ಇದೆಲ್ಲ ಅನವಶ್ಯಕ. ಇದು ಬೇಕು ಅಂತಲೇ ಇರ್ಲಿ ಇತ್ಲೆ. ಬಟ್ ಅವು ಯಾಕೆ ಆ ತರ ಮಾತಾಡ್ದಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈಗ ಹೇಳುದು, ಈಗ ಸುಳ್ಯ ಸೈಡ್ಲಿ ತುಳು ಗೌಡ್ರುಗ ತುಳು ಕೂಡ ಮಾತಾಡುವೆ, ಹಂಗಾರೆ ಈಗ ತುಳು ಮಾತನಾಡು ಗೌಡ್ರುಗ ಅಲ್ಲನ ಹೌದಾ ಅಂತ ಹೇಳಿಕಾದನ ಇಲ್ಲೇ ಎಲ್ಲೂ ಮಾತಾಡುವೆ. ಈಗ ಗೌಡ್ರುಗ ತುಳು ಮಾತನಾಡುವೆ, ಅರೆಭಾಷೆ ಮಾತನಾಡುವೆ, ಎಲ್ಲಾ ಭಾಷೆಯನ್ನು ಕೂಡ ಮಾತನಾಡುವೆ. ಅದಕ್ಕೆ ಜಾತಿ ಅಂತ ಹೇಳುವಂಥದ್ದು ಇಲ್ಲ ಭಾಷೆಗಳಿಗೆ, ಈ ಜಾತಿ ಆ ಜಾತಿ ಅಂತ ಇಲ್ಲ, ಎಲ್ಲರೂ ಒಟ್ಟಾಗಿ ಲಾಯ್ಕಲಿ ಇರದೆ ಒಗ್ಗಟ್ಟಲಾಗಿರದೆ ಭಾಷೆಗ. ಅದು ಬಿಟ್ಕೊಂಡು ಈ ಜಾತಿ ರಾಜಕೀಯ ಚರ್ಚೆ ಇದೆಲ್ಲ ಈ ಭಾಷೆಗಳ ನಡುವೆ ಬೇಕಾಗಿರುವಂತಹದ್ದು ಸ್ವಲ್ಪ ನಮಗೆ ಕೂಡ ಒಂದು, ನಾವು ಈ ವಿಚಾರದ ಬಗ್ಗೆ ಮಾತಾಡ್ಕೊಂತಿತ್ತಲೆ ಅರೆಭಾಷೆಯ ಕೆಲವೊಂದು ಕಂಟೆಂಟ್ ಮಾಡುವ ಉದ್ದೇಶದಿಂದ ನಾವು ಮಾತಾಡ್ತೋಳ. ಇದು ಯಾಕೆ ಈ ತರದ ಚರ್ಚೆ ಮಾ ಬಂದದೆ ಅಂತ. ಈಗ ಕೊಡಗು ನಾವು ಈಗ ಕೊಡಗ್ ಅವು ಕೊಡಗು ಡ್ರೆಸ್ ಹಾಕೊಂಡಳ,
ನೀವು ಕೊಡವ ಡ್ರೆಸ್ ಹಾಕೊಂಡಳರಿ, ನೀವು ಕೊಡವರೇ ಅಲ್ಲ ಅಂತ ಹೇಳ್ರೆ ಹಿಂಗದೆ ಅಲ್ಲಲ್ಲ
ಅಂದ್ರೆ ಆ ತರ ಬಂದದೆ. ಅಂದ್ರೆ ಈಗ ಜಾತಿ ಎತ್ತಿಕೊಂಡು ಚರ್ಚೆ ಮಾಡುದು ಇದೆಲ್ಲ ಅನವಶ್ಯಕ. ಹಾಗಾಗಿ ಅರೆಭಾಷೆ ಮಾತನಾಡುವು ಆ ಜಾತಿಯವಲ್ಲ, ಆ ವರ್ಗದವರಲ್ಲ, ಅರೆಭಾಷೆ ಮಾತನಾಡುವ ಒಕ್ಕಲಿಗ ಗೌಡ್ರುಗಳೇ ಅಲ್ಲ, ಇದೆಲ್ಲ ಹೇಳಿಕೆಗ ಅನವಶ್ಯಕ. ಇದೆಲ್ಲ ಬೇಕೂತ ಇಲ್ಲ. ಭಾಷೆಗ ಏನು ಉಳೆಕು ಬೆಳಕು ಹೇಳುವಂತ ಉದ್ದೇಶದಿಂದ ಭಾಷೆಗ ಆಯಾಯ ಪ್ರದೇಶದಲ್ಲಿ ಈಗ ಮಂಗಳೂರು ಸೈಡ್ ಬಂದ್ರೆ ತುಳು ತುಳು ಕಲ್ಚರಲ್ ಅಲ್ಲಿ ಎಷ್ಟು ಲಾಯ್ಕ್ ಇದ್ದದೆ. ಅದೇ ರೀತಿ ಸುಳ್ಯ ಮತ್ತೆ ಈ ಕಡೆ ಮಡಿಕೇರಿ ಕೂರ್ಗು ಈ ಕಡೆ ಬಾಕಕ್ಕನ ಏನು ಕೊಡಗು ಈ ಸೈಡ್ ಎಲ್ಲ ಬಾಕಕ್ಕನ ಅರೆಭಾಷೆ ತಿಳುವಂಥದ್ದು ಅದರದ್ದೇ ಆದ ಸಂಸ್ಕೃತಿ ಉಂಟು, ಅದರದ್ದೇ ಆದ ಏನು ಕಲ್ಚರಲ್ ಉಂಟು. ಹಾಗಾಗಿ ಅದೆಲ್ಲ ಬೆಳಕು ಉಳಕು ತಿಳುವಂಥದ್ದು ಅದೆಲ್ಲ ಒಗ್ಗಟ್ಟಲ್ಲಿ ಮಾಡುವಂತಹ ಒಂದು ಕೆಲಸ ಕಾರ್ಯಗಳೆಲ್ಲ. ಹಬ್ಬ ಹರಿದಿನ ಎಲ್ಲ ಬಾಕಕ್ಕನ ನಾವೆಲ್ಲ ಒಗ್ಗಟ್ಟಲ್ಲಿ ಈ ತರದ ಭಾಷೆಗಳನ್ನು ಮಾತಾಡಿಕೊಂಡು ಆ ಭಾಷೆಯಲ್ಲಿರುವಂತಹ ಸಂಸ್ಕೃತಿನ ಆಚಾರ ವಿಚಾರಗಳನ್ನ ಬೆಳೆಸ್ಕೊಂಡು ಬಂದ್ರೆ ಅದೇ ನಮಗೆ ಖುಷಿ. ಅದರ ನಡುವಲಿ ಈ ತರದ ಅವು ಏನು ಅರೆಭಾಷೆ ಮಾತನಾಡುವ ಆ ಒಕ್ಕಲಿಗ ಗೌಡ್ರುಗಳೇ ಅಲ್ಲ, ಈ ತರದ ಹೇಳಿಕೆಗೆಲ್ಲ ಅನವಶ್ಯಕ. ಅದು ಯಾವ ಉದ್ದೇಶದಿಂದ ಹೇಳ್ದ ಎಂತ ಗೊತ್ತಿಲ್ಲ. ಮುಖ್ಯವಾಗಿ ನಾವು ನೋಡ್ತೇಳಿದ್ರೆ ಗೌಡರ ಸಂಸ್ಕೃತಿ ತಿನ್ನುವಂತಹದ್ದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬರೆದಂತಹ ಒಂದು ಪುಸ್ತಕ, ಕೊಡಗು ಗೌಡ ವಿದ್ಯಾ ಸಂಘ ಏನೋ ಮಡಿಕೇರಿ ಇವೇನೋ ಬರೆದ. ಆ ಪುಸ್ತಕ ನೋಡಿದೆ, ಆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಎಂಟರವರೆಗೆ ದಕ್ಷಿಣ ಕನ್ನಡದಿಂದ ಕೊಡಗಿಗೆ ಗೌಡ್ರಿಗೂ ಅಲ್ಲಿದ್ದ ಅಂತ ನೆಲೆಸಿದ ಅಂತ. ಏನು ಸಾವಿರದ ಎಂಟುನೂರ ಎಂಟರವರೆಗೆ ಅಲ್ಲಿ ಎಂಟರಿಂದ ಅಲ್ಲಿವರೆಗೂ ಮಟ್ಟ ಗೌಡ್ರಿಗೆ ಅಲ್ಲಿ ಒಳ ಅಂತ ಹೇಳುವಂಥದ್ದು ಆ ಪುಸ್ತಕಲುಂಟು. ಮತ್ತೆ ಗೌಡ ಅಂತ ಹೇಳುವಂಥದ್ದು ಈಗೆಲ್ಲ ಈ ತರ ಸುಮ್ಮನೆ ಚರ್ಚೆ ಎಲ್ಲ ಮಾಡುವಲ್ಲ, ಏನು ಅರೆಭಾಷೆ ಮಾತನಾಡುವ ಒಕ್ಕಲಿಗ ಗೌಡ್ರಲ್ಲ ಅದು ಇದು ಅಂತೆಲ್ಲ ಚರ್ಚೆ ಮಾಡುವಲ್ಲ. ಬಟ್ ಗೌಡ ಹೇಳುವಂಥದ್ದು ಹಿಂದಿನ ಕಾಲಲ್ಲೇ ಪ್ರಚಲಿತದಲ್ಲಿ ಇತ್ತು ಗಡ. ಅಂದ್ರೆ ಊರಿಗೊಬ್ಬ ಗೌಡ ದೇಶಕ್ಕೊಬ್ಬ ದೊರೆ ಹೇಳುವಂಥದ್ದು ಹಿಂದಿನ ಕಾಲಲ್ಲೇ ಇತ್ತು. ಹಾಗಾಗಿ ಅದೊಂದು ಸಂಸ್ಕೃತಿ ಬೆಳ್ಕೊಂಡು ಬಂದಿರ್ತದೆ, ಗೌಡ ಊರಿಗೊಬ್ಬ ಗೌಡ ದೇಶಕ್ಕೊಬ್ಬ ದೊರೆ ಅಂತ ಹೇಳುವಂಥದ್ದು. ಅದೆಲ್ಲ ಎಲ್ಲವೂ ಒಪ್ಪುವಂತಹ ರೀತಿಲಿ ಹಿಂದಿನ ಕಾಲಲ್ಲೇ ಇದ್ದ. ಬಟ್ ಈಗೀಗ ಅದು ಸ್ವಲ್ಪ ಈಗ ಹಿಂಗೆ ನೋಡಿ ಜಾತಿ ರಾಜಕೀಯ ಮಾಡ್ಕೊಂಡು ಚರ್ಚೆ ಮಾಡುದು, ಅವರವರ ಲಾಭಕ್ಕೋಸ್ಕರ ಈ ಭಾಷೆಗಳ ಕೂಡ ನೋಡಲಿ ಹೇಳ್ಕೊಳ್ಳೋದು ಯಾವ ಉದ್ದೇಶ ಅಂತ ಗೊತ್ತಿಲ್ಲ. ಭಾಷೆನ ಒಂದು ಮಾತಾಡೋ ಇದ್ದರೆ ಅವು ಆ ವರ್ಗದವು ಎಲ್ಲ ಅಂತ ಹೇಳ್ರೆ, ಈ ಮಾತಾಡೋ ಎಷ್ಟು ಅದರ ಬಗ್ಗೆ ತಿಳ್ಕೊಂಡಳ ಅಂತ ಹೇಳುವಂಥದ್ದು. ಅದೇ ಎಲ್ಲಿಯೋ ಯಾರೋ ಹೇಳ್ದಾರೆ ಕೇಳ್ಕೊಂಡ ಅಥವಾ ಯಾರೋ ಮೇಲೆ ಕೋಪಲ್ಲಿ ಭಾಷೆಗಳ ಕೂಡ ನೋಡಲ್ ತಂದ್ಕೊಂಡು ಈ ತರ ಚರ್ಚೆ ಮಾಡ್ರಲ್ಲ, ಅದು ಆಕೆ ಬೊತ್ತು ಇನ್ನು ಮುಂದೆ ಆಗದೇ ಇರ್ಲಿ ಅಂತ ಹೇಳುವಂಥದ್ದು ನಾವು ಹೇಳಕ್ಕೆ. ಈಗ ಗೌಡ ಸಂಸ್ಕೃತಿ ಹೇಳುವಂಥದ್ದು ಯಾರಿಗಾರು ಪ್ರಾಬ್ಲಮ್ ಉಂಟಾ? ಏ ಏನಿಲ್ಲ. ಆ ಸಂಸ್ಕೃತಿಲಿ ಕೃಷಿ ಮಾಡುವೆ, ಆ ಸಂಸ್ಕೃತಿಲಿ ಆಚರಣೆ ಹಬ್ಬ ಎಲ್ಲ ಇದ್ದದೆ, ಆಚರಣೆ ಮಾಡ್ಕೊಂಡು ಹೋಗ್ತಾ ಇರೋದು. ಈಗ ಜಾತಿ ಧರ್ಮ ತಿಳುವಂಥದ್ದು ನಮ್ಮೊಳಗಿರೋಕು, ಅದರ ಹೊರಗೆ ಹೇಳ್ಕಿಲ್ಲ. ಈಗ ನಾವೆಲ್ಲ ಈ ತರ ಅರೆಭಾಷೆಯಲ್ಲಿ ಕಂಟೆಂಟ್ ಮಾಡ್ತೇವೆ, ಹಾಗಾದ್ರೆ ನಾವು ಯಾವುದೋ ಒಂದು ಜಾತಿಗೆ ಸೀಮಿತ ತಿಳ್ಕೊಂಡು ಕಂಟೆಂಟ್ ಮಾಡಿಕ್ಕೆ ಅದನ್ನ ಇಲ್ಲಲ್ಲ. ಹಾಗಾಗಿ ನೀವು ಪ್ರೆಸ್ ಮೀಟ್ ಯಾವ ರೀತಿನೇ ಇರಲಿ, ಈಗಿನ ಕಾಲದಲ್ಲಿ ಹೆಂಗೆ ಆಗ್ಬಿಟ್ಟು ಹೇಳಿದ್ರೆ, ಬ್ರಿಟಿಷರ ಕೈಯಿಂದ ಸ್ವಾತಂತ್ರ್ಯ ತಕೊಂಡು ಈಗ ಸ್ವಾತಂತ್ರ್ಯ ಕೊಟ್ಟದೇ ಜಾಸ್ತಿ ಆಟೋ ತಗೊಂಡದೆ. ಅಂದ್ರೆ ಏನ್ ಬೇಕಾದ್ರೂ ಮಾತಾಡುದು, ಏನ್ ಬೇಕಾದ್ರೂ ಹೇಳುದು. ಆ ಈಗ ಜಾತಿಗಳ ತಂದ್ಕೊಂಡು ಸುಮ್ಮನೆ ರಾಜಕೀಯ ಮಾಡುದು, ಅವರವರ ಲಾಭಕ್ಕೋಸ್ಕರ ಈಗ ಭಾಷೆನೂ ಕೂಡ ಯೂಸ್ ಮಾಡುದಲ್ಲ, ಅದೆಲ್ಲ ಹಾಕಿ ಬೂತು ಅಂತ ಹೇಳ್ತಾ ನಮ್ಮ ಸಂಸ್ಕೃತಿ ನಮ್ಮ ಭಾಷೆಗಳನ್ನ ನಾವು ಉಳಿಸ್ಕೊಂಬ, ನಾವೆಲ್ಲ ಒಗ್ಗಟ್ಟಾಗಿ ಇದ್ರೇನೆ ಅದಕ್ಕೆ ಒಂದು ಮಹತ್ವ. ನಾವು ಯಾರ್ಯಾರನ್ನ ದೂಷಣೆ ಮಾಡ್ಕೊಂಡು ಯಾರ್ಯಾರನ್ನ ದ್ವೇಷ ಮಾಡ್ಕೊಂಡು ನಾವು ಎಷ್ಟೇ ಸಾಧನೆ ಮಾಡ್ರು ಎಷ್ಟೇ ಒಳ್ಳೇದು ಮಾಡ್ರು ಕೂಡ ಅದಕ್ಕೆ ಫಲ ಅಂತೂ ಸಿಗಕ್ಕೆ ಇಲ್ಲ ಅಂತ ಹೇಳಕ್. ಹಾಗಾಗಿ ನಾವೆಲ್ಲ ಒಗ್ಗಟ್ಟಲ್ಲಿ ಈಗ ಏನು ಕೊಡವರಾಗಿರ್ಬೋದು ಮತ್ತೆ ಈಚೆ ಗೌಡ್ರಲ್ಲಾಗಿರ್ಬೋದು ಎಲ್ಲರೂ ಒಗ್ಗಟ್ಟಾಗಿರುವ ನಾವು, ನೀವು ಆ ಭಾಷೆವು ನೀವು ಈ ಜಾತಿಯವು ಈ ಧರ್ಮದವು ತಡ್ಕೊಂಡು ಕಚ್ಚಾಡಿಕೊಳ್ಳೋದಕ್ಕಿಂತ ನಮ್ಮ ನಮ್ಮದು ಏನುಂಟು, ನಾವು ನಾವು ಏನು ಧರ್ಮಕ್ಕಾಗ್ಲಿ ಜಾತಿಗಾಗ್ಲಿ ನಮ್ಮ ಭಾಷೆಗಾಗ್ಲಿ ಏನೇನ್ ಕೊಟ್ಟವೆ ಅದರ ಬಗ್ಗೆ ನಾವು ಜಾಸ್ತಿ ಗಮನ ಕೊಡಕ್ಕೆ ಹೊರತು ಸುಮ್ನೆ ಈ ಭಾಷೆಗಳ ಎತ್ಕೊಂಡು ಜಗಳ ಮಾಡುದು ಇದೆಲ್ಲ ಎಷ್ಟು ಅವಶ್ಯಕತೆ ಅಂತ ನಂಗೆ ಒಂದ್ ಸ್ವಲ್ಪ ಅನ್ಸ್ತಾ ಉಂಟು. ನಾನು ಯಾಕೆ ಈ ವಿಷಯದ ಬಗ್ಗೆ ಮಾತಾಡದೆ ತಿಳಿದ ತಿಳಿದ್ರೆ ನಂಗೊಂದು ಕೆಲವೊಂದಿಷ್ಟು ಜನ ಹೇಳ್ದ, ಏನು ಅರೆಭಾಷೆಯಲ್ಲಿ ಮಾಡ್ತಾಳ ಮರೆ, ಅರೆಭಾಷೆ ಮಾತನಾಡೋರ ಬಗ್ಗೆ ಈ ತರ ಎಲ್ಲ ಮಾತಾಡ್ತಾಳ ಅಂತ ಕೆಲವು ಜನ ಹೇಳ್ದ. ಹಾಗಾಗಿ ನಾ ಈ ವಿಚಾರನ ಹೇಳ್ದು. ಅಂದ್ರೆ ಅರೆಭಾಷೆ ಹೇಳುವಂತಹದ್ದು ಒಂದು ಒಳ್ಳೆ ರೀತಿಯಲ್ಲಿ, ಈಗ ಕುಂದಾಪುರ ಸೈಡ್ ಹೋದ್ರೆ ಕುಂದ ಕನ್ನಡ ಅಂತಿರಲಿಲ್ಲ, ಉತ್ತರ ಕನ್ನಡಕ್ಕೆ ಹೋದ್ರೆ ಉತ್ತರ ಕನ್ನಡ ಅಂತಿಲ್ಲ, ಮಂಗಳೂರು ಸೈಡ್ ಬಂದ್ರೆ ತುಳು ಒಟ್ಟು. ಹಂಗಾಗಿ ಸುಳ್ಯ ಸೈಡ್ ಬಂದ್ರೆ ಅಥವಾ ಮಡಿಕೇರಿ ಏನು ಕೊಡಗು ಸೈಡ್ ಅಲ್ಲಿ ಬಂದ್ರೆ ಅರೆಭಾಷೆ ಹೇಳುವಂಥದ್ದು ಜಾಸ್ತಿ ಉಂಟು. ಹಂಗಾಗಿ ಆಯಾಯ ಪ್ರದೇಶಕ್ಕೆ ಆಯಾಯ ಜಾಗಕ್ಕೆ ಒಂದೊಂದು ಭಾಷೆ ಗುಟ್ಟು ಒಂದೊಂದು ಸಂಸ್ಕೃತಿ ಉಂಟು. ಅದರೆಲ್ಲ ನಾವು ಬೆಳೆಸಿಕೊಂಡು ಹೋಗಕ್ಕೆ ಹೊರತು ಅದರೆಲ್ಲ ಪ್ರಶ್ನೆ ಮಾಡಿಕೊಂಡು ಅದರೆಲ್ಲ ದೂಷಣೆ ಮಾಡ್ಕೊಂಡು ಹೋದರ ಸ್ವಲ್ಪ ನಿಲ್ಲಿಸೋಕು ಅಂತ ಹೇಳಕ್. ಭಾಷೆಗೆ ಬೆಳಕು, ಭಾಷೆಗ ಸಂಸ್ಕೃತಿಗೆ ಇದೆಲ್ಲ ಉಳೇಕು, ಅದರ ನಡುವಲ್ಲಿ ಈ ತರದ ಚರ್ಚೆಗೆ ಬಾರದೆ ಇರ್ಲಿ ಅಂತ ಹೇಳ್ದ. ಮುಂದಿನ ದಿನಗಳಲ್ಲಿ ನಾವು ನಮ್ಮಂತಹ ಈ ಏನು ಮಕ್ಕಳ ಈಗಿನ ಕಾಲದಲ್ಲಿ ಅರೆಭಾಷೆ ಎಲ್ಲ ಮಾತನಾಡುದು ಅಥವಾ ಈಗಿನ ಹಳ್ಳಿ ಸೈಡ್ ಜನರ ಒಲವು ಸ್ವಲ್ಪ ಜಾಸ್ತಿ ಆಗ್ತಾ ಉಂಟು. ಅಂದ್ರೆ ಜನರಿಗೂ ಕೂಡ ಗೊತ್ತಾಗ್ಟು, ಪೇಟೆ ಸೈಡ್ ಎಲ್ಲ ಹೋಗಿ ಬದುಕಿ ಎಲ್ಲವೂ ಅನುಭವ ಉಂಟು. ಬಟ್ ನಾವೆಲ್ಲ ಒಳ್ಳೇದ್ರಲ್ಲಿ ಖುಷಿ ಖುಷಿಯಾಗಿ ಬದುಕೋಕು ಹೇಳುವಂತ ಉದ್ದೇಶದಿಂದ ಮತ್ತೆ ಜನಾಗ ನಮ್ಮ ಸಂಸ್ಕೃತಿ ಕಲ್ಚರ್ಗೆ ಬರ್ತಾವಳ. ಹಾಗಾಗಿ ನಾವೆಲ್ಲ ಖುಷಿ ಪಡೋಕು, ಅರೆಭಾಷೆ ಮಾತನಾಡುವ, ಅರೆಭಾಷೆಯ ಸಂಸ್ಕೃತಿ ಕಲ್ಚರ್ಗಳ ಉಳಿಸುವಂತಹ ಕೆಲಸ ಕಾರ್ಯ ಮಾಡ್ಕೊಂಡು ಖುಷಿ ಪಡಕ್ಕೆ ಹೊರತು ಅದರ ಬಗ್ಗೆ ಚರ್ಚೆಗಳ ಮಾಡಿಕೊಂಡು ಹೋದಕ್ಕಿಂತ ನಮ್ಮ ನಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಜಾಸ್ತಿ ಒಲವು ಕೊಡಮು.
ಕುಳ್ಳ ಹೈದ ಸಣಪ ಬಾವ.
ಅರೆಭಾಷೆಯನ್ನ ಜಾಸ್ತಿ ಮಾತನಾಡುವ, ಅರೆಭಾಷೆಯ ಬಗೆಗೆ ಸಪೋರ್ಟ್ ಎಲ್ಲವೂ ಎಲ್ಲಾ ಭಾಷೆಗೂ ಸಪೋರ್ಟ್ ಕೊಡಮು, ಅರೆಭಾಷೆಗೂ ಕೂಡ ಜಾಸ್ತಿ ಒತ್ತು ಕೊಟ್ಕೊಂಡು ಅರೆಭಾಷೆಯನ್ನ ಉಳಿಸೋ ಬೆಳೆಸೋ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ನಿಲ್ಲಿಸ್ತಾನೆ. ನಮಸ್ಕಾರ.
ಆಚೆ ಗುಡ್ಡೆ ಈಚೆ ಗುಡ್ಡೆ ಪೂಮಲೆ ಗುಡ್ಡೆ ನಮ್ಮ ಕಂಡ ನೈಲ ಗರಿನ ಬಿಚ್ಚಿತ್ತು.